ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವ್ರಿ. ಟೈಮ್ ಇವಾಗ ಆರೂವರೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಕಸಾದ ಹುಡ್ಗೋದಾಗ್ಯದ, ಒಲಿ ಪೂಜೆ ಆಗ್ಯದ, ನೀರಿಗೂ ಹಚ್ಚೀನಿ, ಇನ್ನು ಭಾಂಡೆ ತೊಳಿಬೇಕು, ಇನ್ನು ಒಳಗಿನ ಒಂದು ರೂಮ್ ಕಸ ಹುಡುಗಬೇಕು, ಹೊರಗಿನ ದಿನ ಅಂಗಳ ಕಸ ಹುಡುಗಬೇಕು, ಮತ್ತು ಏನಂತಾರೆ ಕುರಿಗೆ ಕುರಿಗೆ ಕೊಲ್ಲಿ ಹುಡುಗಬೇಕು, ಮತ್ತೀಗ ಆಟೋ ಕುರಿ ದೊಡ್ಡಿ ಹುಡುಗಬೇಕು ರೀ, ಕುರಿ ದೊಡ್ಡಿ ಹುಡುಗಬೇಕು. ಮತ್ತು ನೀರಂತ್ರ ಕಾಯ್ದವ್ರಿ. ನಮ್ಮ ಸಮೂಹ ಈಗ ಮೆದ್ಕೋತೀನಿ ನಿಂತಾನ್ರಿ. ನಾ ಆರೂವರೆಗೆದ ಸಾಲಿಗೆ ಓಟ ಮೆದ್ಕೋತೀವಪ್ಪ ಬೇಡಲ್ಲತ್ತೀನಿ ರೀ. ಸಮೃದ್ಧಿಗೆ ನೋಡ್ರಿ ನಮ್ಮ ಸಮೂಹ ಹೆಂಗೆ ಆಟ ಆಡ್ಸಕತ್ತಾನ ಅಂತ ನೋಡ್ರಿ. ಈಗ ನೋಡ್ರಿ ಒಲಿ ಪೂಜೆ ಮಾಡಿ ರಂಗೋಲಿ ಅದೆಲ್ಲ ಹಾಕಿ ನೀರಿಗೆ ಹಚ್ಚೀನಿ ರೀ. ನೀರು ಕಾಯ್ಲತ್ತಾವ. ಇಲ್ಲೇ ನೋಡ್ರಿ ನಮ್ಮ ಸಮೃದ್ಧಿಗೆ ನಮ್ಮ ಸಮೂಹ ನೋಡ್ರಿ ಹೆಂಗೆ ಆಟ ಆಡ್ಸಕತ್ತಾನ. ಅಲ್ಲಿ ನೋಡ್ರಿ ಒಯ್ಲಿಕತ್ತಾನ. ಕ್ಯಾನ್ಯಾಗ ಕುಂದ್ರಸ್ಬಿಟ್ಟಿನಿ ರೀ. ನಮ್ಮ ಸಮೂಹ ಅಂತ್ರ ತೊಗೊಂಡ್ ನಡ್ದ ನೋಡ್ರಿ ಆಕಿ. ಹಾಂ ವಾಪಸ್ ವಾಪಸ್ ಬಾ, ತಿರುಗ್ ನೋಡ್ರಿ. ಒಂದು ಹರಕ್ ಅಂಗಿ ಹಾಕೊಂಡ ಅವ್ರ ತಂಗಿಗೆ ಆಟ ಆಡ್ಸ್ಕತ್ತಾನ್ರಿ ಅವ ಮುಂಜಾನೆ ಮುಂಜಾನೆ ಅತ್ತೆ. ಓ ಸಮೃದ್ಧಿ, ಅಣ್ಣ ಆಟ ಆಡ್ಸ್ಕತ್ತಾನ ನಿಂಗ. ಸಮೃದ್ಧಿ ಅಂತೂ ಫುಲ್ ಖುಷಿ ರೀ ಈಗ. ಅಲ್ಲೇ ಅವ್ವ ಬಕೆಟ್ ಅವ ರೀ ಅವು ಕಲರ್ ಮಾಡಿದ್ ಖಾಲಿ ಆಗಿದ್ದು. ಆ ಚೀಲದಾಗ ಅಂತಂದ್ರೆ ಪೈಪ್ಗಳು ಇಟ್ಟಾರ್ರಿ ಅವು. ಹೊಲಕ್ಕೆ ಒಯ್ಯವ ರೀ ಪೈಪ್ಗಳ, ರೇನ ರೇನ್ ಪೈಪ್ ಅಂತ್ರಿ, ರೇನ್ ಪೈಪ್ಗಳು ಇಟ್ಟಾರ್ರಿ ಅದ್ರಾಗ. ಅಲ್ಲೇ ತಳಗೆ ಇಟ್ಟೇನ್ರಿ. ಈಗ ನಾಳೆಗೆ ಒಯ್ಯೋರ ರೀ. ಅಲ್ಲೇ ಡಬ್ಬಿ ಒಳಗೆ ಅವು ಎಣ್ಣೆ ಡಬ್ಬಿ ಅವ ರೀ, ಎಲ್ಲ ಅಲ್ಲೇ ಇಟ್ಬಿಟ್ಟಿದ್ದೇವೆ ರೀ. ಇಲ್ಲೇ ನೋಡ್ರಿ ನಮ್ಮ ಸಮೂ ಎಷ್ಟು ಚಂದ ಆಟ ಆಡ್ಸಕತ್ತಾನ್ರಿ ಅವ್ರ ತಂಗಿಗೆ. ಎತ್ತಿನ ಗಾಡಿ ಹೋದಂಗೆ ಹೋಗ್ಲಿಕತ್ತಾನ್ರಿ ಜಕ್ಕೊಂಡ. ವಾಪಸ್ ಬಾ, ಬರ್ರಿ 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 ಸಮೃದ್ಧಿ. ನಮ್ಮ ಸಮೃದ್ಧಿ ನೋಡ್ರಿ ಹೆಂಗೆ ನಗ್ಲಿಕತ್ತಾಳ, ಕ್ ಅಂತ ನಗ್ತಾಳ್ರಿ ಅವ್ರ ಅಣ್ಣ ಜಕ್ಕೊಂಡು ಹೋದಂಗೆ ಹೋದಂಗೆ. ಹೇಳಿ ನೋಡ್ರಿ ಎಷ್ಟು ಖುಷಿ ಆಗ್ಯಾಳ ನೋಡ್ರಿ ಆಕಿ ಅಂತಾರ. ಲಾಪು ಅಲ್ಲೇ ಇದು ಸಮು ಇಲ್ಲಿ ಏನಾಗ್ಯದ ನಿನಗೆ ಬಾಯಿಗೆ? ಇಲ್ಲಿ ಏನು ಮಾಡ್ಕೊಂಡಿದ್? ಹ್ಞೂ ಸಾಲ್ಯಾಗ ಬಿದ್ದಿದ್ದಿಲ್ಲ, ಸಾಲ್ಯಾಗ ಬಿದ್ದಾನಂತ್ರಿ, ಬಿದ್ದ ಬಾಯಿ ಹೊಡ್ಕೊಂಡ ನೋಡ್ರಿ. ಈಗ ನೋಡ್ರಿ ಯಜಮಾನ್ರು ಇಟ್ಟೋ ತನಕ ಕುರಿ ಮೇಯ್ಸ್ಕೊಂಬಂದ, ಮತ್ತು ಕುರಿಗಳಿಗೆ ಪಳ್ಳೆ ತೊಗೊಂಬಂದಾರಿ. ಪಳ್ಳೆ ಹಾಕ್ಲಿಕತ್ತಾರ ಅವಕ್ಕೆ. ಈಗ ಪಳ್ಳೆ ಹಾಕ್ಬಿಟ್ರೆ ಅಂತಂದ್ರೆ ಮತ್ತು ತಿನ್ಕೊಂತ ಕುಂತ್ ಬಿಡ್ತಾವ್ರಿ ಅವು. ಮತ್ತು ನಾನು ಹೊತ್ತಾಗಿ ಮತ್ತು ನಾ ಮೇಯಿಸ್ತೀನಿ ರೀ. ಈಗ ಮೇಯ್ಸ್ಕೊಂಬಂದಾರ ನೋಡ್ರಿ. ಈಗ ಒಂದು ತಾಸು ಹೋಗಿ ಮುಂಜ್ ಮುಂಜಾನತ್ತು ನಾಲ್ಕು ಕುರಿ ಒಯ್ದು ಮೇಯ್ಸ್ಕೊಂಬಂದ ನಾಲ್ಕು ಕಟ್ಟಿ ಹಾಕಿ ಮತ್ತು ಪಳ್ಳೆ ಹಾಕ್ಲತ್ತಾರ ರೀ.
ಹುಣ್ಚಿ ಗಿಡಕ್ಕೆ ಹುಣ್ಚಿಕಾಯಿನ ಕಾಣಿಸಲಾಗ್ಯಾವ ನೋಡ್ರಿ ಈಗ. ಎಲ್ಲ ಸ್ವಲ್ಪ ಸ್ವಲ್ಪ ಅವರಿ ಗಿಡದ ಒಳಗೆ ಆಗ್ಯಾವ್ರಿ ಅವು ಪೂರ್ತಿ ಹುಣ್ಚಿಕಾಯಿ. ಮೈಸ್ಕೊಂಬಂದಿರಿ ಕುರಿ ಜಲ್ದಿನೇ ಹೋಗಿರಪ್ಪ, ನಾಸಿಕ್ನಾಗೆ ಹೋಗಿರ? ಸಮೃದ್ಧಿ ಕೇಳಕತ್ತಾವಳು.
ಬಾ ಮಗ, ಬಾ.
ಹೋಗಿ ಪಾಪಂಬಲ್ಲಿ ಹೋಗು. ಹ್ಞೂ ಹೋಗಿ ಹುಡುಗಿಲ್ ತಾವ ಅಕ್ಕಿನ ಬಲ್ಲಿ. ಅದು ಇದು ಇದಲ್ಲಿ ಕೊಯ್ತಾ ಬಾಬಂದ್ ಅದು ಹೋಗ್ಬೇಕಿತ್ತು. ಹೋಗ್ ಸಮೃದ್ಧಿ, ಎಲ್ಲಿ ಹೋಗಿರಿ ಈಗ?
ಅಲ್ಲಿ ಕುರಿ ಕುರಿ ಮೈಸಕ್ ಹೋಗಿದ್ದಾನೆ.
ಸಮೃದ್ಧಿ ಹಾಯ್ ಮಾಡು, ಹಾಯ್.
ಕುರಿ ಕಲೆ ಹಾಯ್.
ನೀನು ಹೋಗಿದ್ದಿ ಕುರಿ ಮೇಯ್ಸಕ?
ಹ್ಞೂ, ಹಾಯ್ ಅಲ್ಲ.
ಹಾಂ ಓ ಸಮೃದ್ಧಿ, ಇಲ್ಲಿ ನೋಡಿವ ಹೆಂಗೆ ನಿಂತಾನ ಜೋಕುಮಾರ್, ಹಂಗೆ ಹರ್ಕೊಂಡು ಹರ್ಕಂಗಿ ಹಾಕೊಂಡು ಇಲ್ಲ ಸಮು ಹರ್ದಿ ಹೆಂಗೆ ಉಟ್ಕೊಂಡು ನಿಂತ ತಣ್ಣ ತಣ್ಣ ಹೆಂಗೆ ನಿಂತ ನೋಡವ.
ಹರ್ಕಂಗೆ ಇಟ್ಕೊಂಡು.
ಇದೇ ಬೇಕಾ ಉಟ್ಕೊಂಡು ನಾನು ಟಿ ಶರ್ಟ್ ಹಾಕೋ ಅಂದ್ರೆ.
ನೀರು
ಏನು ಮಾಡ್ಕತ್ತೀರಿ ಅದ್ರಾಗ?
ಶೇಪ್ ಕೊಯ್ಲಕತ್ತಿ.
ಹೆಂಗೆ ಹಂಗ ಅದ ಹೆಂಗೆ ತಿಲ್ಲಕ್ ಬರ್ತದ?
ಹಾಂ,
ಏ ಸಮೃದ್ಧಿ,
ಏ ಸಮೃದ್ಧಿ ಈ ಕಡೆ ಬನ್ನಿ.
ತೋ
ಅಯ್ಯಯ್ಯ ಕಂಗ ಯೋ ಹಾಲು ಚಿಪ್ಸ್ ಆದಂಗ ಅದಾವಲ್ಲ ಸಮು.
ಸಮೃದ್ಧಿ ಇದ್ರ ಆ ಇದ್ರಾಗ ಹಾಕಲ್ಲ ಸಲತಾನೆ ಜನ.
ಹಾಂ ಹಾಂ ನಿಪ್ಪಲ್ದಾಗ ಹಾಕಿ ಇದ್ರಾಗ
ಆ ಇದ್ರ ಹಾಕಲ್ಲ ಕಲ್ಯಾಣ ತೊಳ್ಕೊಂಬ
ಬಾರೇ, ಅಕ್ಕಿ ಬೇಕಾತ ಅಕ್ಕಿ ಹೊಂಟಾಳಗ.
ಹಾಗೆ ಬೋರೆಡ್
ಚಂದ ಕಟ್ ಮಾಡ್ತದ.
ಕಂಗ ಆಲೂ ಚಿಪ್ಸ್ ಚಲೋ.
ಹ್ಞೂ
ಹ್ಞೂ
ಪಪ್ಪನೂ ತಿಂತಾನ, ನೀನು ತಿನ್ನು ಮಗ ಬಿ.
ಅದು ಪುಡಿ ಅಂತ ಹೇಳ್ರಿ ಆಕಿನ ಬಾಯ.
ಸಮೃದ್ಧಿ ನೀನು ತಿಂತೀರಿ? ಹಾಂ
ತಿಂತ ಇಲ್ಲ.
ಅವು ಆಟ ಇಡ್ತಾರ ಸುಮ್ಮ ಇದು ಏವ ಹಿಟ್ಗತ್ಲೆ ಅಂಥದ ಇಟ್ರೆ ಆಯ್ತು ಗಂಟ್ಲ ಸಿಹಿ ಹಾಕೊಳಪೈಕಿ.
ಮಂದಿ ಕಾಲ.
ಹ್ಞೂ ಹಂಗ ನೋಡು, ಅದಕ್ಕೆ ಏಟ್ ಹೊಂಟಾಳಕ್ಕಿ. ಸೊಟ್ಟಿ ಕಡೆಕಾಯ್ತು ಅನ್ನೋದ್ರದ್ದು.
ಹ್ಞೂ, ಇಲ್ಲ.
ಚಾ ಆಯ್ತನೆ ನೋಡ್ರಿ, ಎಲ್ಲ ಕೆಲಸನೂ ಆಯ್ತು ರೀ.
ತೋತಾನಲ್ಲ.
ಈಗ ಅವ್ವ ಚಾ ಮಾಡ್ಯಾರ್ರಿ, ಈಗ ಚಾ ಕುಡಿಬೇಕ್ರಿ ಎಲ್ಲಾರು. ಜಳಕ ಎಲ್ಲ ಆಗ್ಯದ, ಈಗ ಸದಾ ಚಾ ಮಾಡ್ಯಾರ, ಚಾ ಕುಡಿತೇವ್ರಿ ಎಲ್ಲಾರು. ಸೇಪ್ ಹಣ್ಣು ಕಟ್ ಮಾಡ್ಯಾರ್ರಿ, ಅದ್ರಲಿಂತ ಚಂದ ತೆಳ್ಳಗೆ ಆಲೂ ಚಿಪ್ಸ್ ಕಟ್ಟಾದಂಗೆ ಆಗ್ಯಾವ್ರಿ ಇವ. ಹ್ಞೂ ಚುಕ್ಕೋಳಿ ಚಲೋ ಇರ್ತಿಲ್ಲ ಹಿಂಗೆ.
ತಾನೆ.
ತಮ್ಮು ನಂಗೊಂದು ತಾ ತೋಸು, ಒಂತ ಒಂದು ಎರಡೇ. ಇಲ್ಲಿ ಚಾ ಅದ ಒಂದು ಸ್ವಲ್ಪ ಎರಡು ತಾಪು. ಹ್ಞೂ ಎರಡೇ ತಿಂತೀನಿ, ಜಾಸ್ತಿ ಬೇಡ.
ಆಯ್ ಮಮ್ಮಿ ಕೊಡು.
ತಿನ್ನಲ್ಲ ಬಿಡಲ್ಲ, ಚಾದ ತೋಯಿಸ್ತಾನ ಇಟ್ಟು ಹೋತಾನ ಅಲ್ಲಿ.
ನೀರ ನೀರ ನೀರಿಲ್ಲಪ್ಪ, ನೀರು ಚಲ್ಲಿ ನೀ ಮೋಟ್ರ್ ಚಾಲವಲ್ಲ ಏನು? ಹ್ಞೂ ನೀ ಈಗ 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 ನೀ ತಗೋ.
ಅಲ್ಪ ಸಾಕು, ನಿನ್ನೆ ತಿನ್ನು, ಇವೆರಡೇ ಸಾಕು ನಂಗೆ.
ಹ್ಞೂ ಹ್ಞೂ ಈಗ ಈಗ ನೀ ತಗೋ.
ನೀ ತಿನ್ನು, ನೀ ತಿನ್ನು ಸಾಕು. ಈಗ ನೋಡ್ರಿ, ಇವತ್ತು ಶನಿವಾರ ಅಲ್ರಿ, ಸಮೂ ಸಾಲಿಗೆ ರೆಡಿಯಾಗಿ ಸಾಲಿಗೆ ಹೋಗ್ಲಿಕತ್ತಾನ್ರಿ. ಅಲ್ಲೊಂದು ಸ್ವಲ್ಪ ಟ್ಯಾಕ್ಟ್ರಿ ಒಳಗೆ ಎಲ್ಲೋ ಹಾಡು ಹಚ್ಚಿದ್ರನ್ರಿ, ಒಂದು ಸ್ವಲ್ಪ ಮ್ಯೂಸಿಕ್ ಹೊಂಟಿತ್ರಿ. ಅದಕ್ಕೆ ಮತ್ತು ನಾನು ವಯಸ್ಸವ್ರು ಕೊಡಕತ್ತೀನಿ ರೀ. ನಮ್ಮ ಸಮು ಭಾಳ ಚಂದ ಮಾತಾಡಿದ್ದೇನೆ ರೀ ಅವ, ಆದ್ರೆ ಆ ಹಾಡ ಬಂದಿ ಸಲ್ಯಾಕ ಸಮು ಮಾತಾಡಿದ್ದು ಬರ್ಲಾಕತ್ತಿಲ್ಲ ರೀ ಅದ್ರೊಳಗೆ. ಈಗ ಸಾಲಿಗೆ ತಯಾರಾಗಿ ನಡ್ದಾನ್ರಿ. ಇವತ್ತು ಟಿಫನ್ ಅದು ಒಯ್ಯಂಗಿಲ್ಲ ರೀ ಶನಿವಾರಕ್ಕೊಮ್ಮ, ಮನೆಗೆ ಬಂದ ಊಟ ಮಾಡ್ತಾನೆ ರೀ.
ನೋಡ್ರಿ ಎಷ್ಟು ಫಾಸ್ಟಾಗಿ ಹೊಡ್ಕೋತ ನಡ್ದಾನ್ರಿ.
ತುಂಬ ಗಾಡಿ ತುಂಬ ತಂಗಿ ಕೊಡ್ತೀನಿ
ಸಾವ್ಕಾಸ ಹೋಗಪ್ಪ ಅಂತ ನಾನು ಹೇಳ್ತೀನಿ, ಹೊಡ್ಕೊಂತ ಹೋತಾನ್ರಿ ಅವನೇ. ಈಗ ನಡ್ಕೋತ ನಡ್ದ ನೋಡ್ರಿ ನಮ್ಮ ಸಮೃದ್ಧಿ.
ತಂಗಿ ಕೊಡ್ತೀನಿ ಕ್ಯಾನ್ ಕೊಡ್ತೀನಿ.
ಈಗ ನೋಡ್ರಿ ಸಮೂಗ ಹಾಂ ವ್ಯಾನಿಗೆ ಕಳ್ಸ್ಲಾಕ ಹೊಂಟಿದೇವ್ರಿ. ಸಮೃದ್ಧಿ ನಾ ಹೊಂಟಿದೇವ್ರಿ. ಇಲ್ಲಿ ನೋಡ್ರಿ ಸಮೃದ್ಧಿನೂ ಹೊಂಟಾಳ. ಹ್ಞೂ ಇನ್ನ ಸಮೃದ್ಧಿಗೆ ಒಬ್ಬಾಕಿಗೆ ನೀರು ಹಾಕಿಲ್ರಿ, ಒಂದು ಸ್ವಲ್ಪ ಲೇಟ್ ಮಾಡಿ ಹಾಕ್ತೀನಿ ರೀ ನೀರ, ಯಾಕಂದ್ರೆ ಭಾಳ ಥಂಡಿ ಇರ್ತದಲ್ರಿ. ಹಂಗಾಗಿ ಆಕಿಗೆ ಹತ್ತು ಹನ್ನೊಂದರ ಕಡೆಗೆ ನೀರು ಹಾಕ್ತೀನಿ ರೀ. ಸಮೂ ನಡ್ಕೋತ ನಡ್ದಾನ್ರಿ ಇಲ್ಲಿ. ಹ್ಞೂ ದಿನ ಈಕೆ ಒಂದು ನನ್ನ ಸಂಗಟೆ ಬರ್ತಾಳ್ರಿ. ಈಗ ಅವನ್ ಬೆಳಕ್ ನಿಂದ್ರ ಅಂತಂದ್ರೆ ಅಳ್ತಾಳ್ರಿ. ಈಗ ಅಂತೂ ಅವ ಹೋಗತಕ ಒಂದು ಸ್ವಲ್ಪ ಹಿಟ್ಟು ಜಿಗ್ಯಾಕ ಇಟ್ರಂದ್ರೆ ನಾನು ಹೋಗಿ ರೊಟ್ಟಿ ಮಾಡಕ್ಕೆ ಬರ್ತದೆ ರೀ. ಅದ್ರ ಸಲ್ಯಾಕ ಈಕಿಗೆ ಸಂಗಟ ತೊಗೊಂಬರ್ತೀನಿ ರೀ ನಾನು ದಿನ ಬರಬೇಕಾದ್ರೆ. ಟಮಾಟೆ ಹೊಲ ನೋಡ್ರಿ. ಏ ಸಮೂ ನಾಯಿ ಕಡಿತಾವ ನಿಂದ್ರ ನೋಡ್ರಿ. ಸಮೂಗ ಬಿಟ್ಟು ಬಂದ್ರಿ, ಬಿಟ್ಟು ಬಂದಿನ್ರಿ. ಈಗ ರೊಟ್ಟಿ ಮಾಡ್ತೀನಿ ರೀ. ಮೊದ್ಲ ರೊಟ್ಟಿ ಮಾಡಿ ತಕೊಂಡಂತಂದ್ರೆ ಮತ್ತೆ ಉಳ್ದಿ ಕೆಲಸ ಆಮೇಲೆ ಮಾಡ್ಕೊಳಕ್ ಬರ್ತಾರೆ. ಅವ ಜಿಗ್ಯಾಕ ಇಟ್ಟಾಡ್ರಿ ಬರತಕ. ಈಗ ಹೋಗಿ ರೊಟ್ಟಿ ಬಿಡ್ತೀನಿ ರೀ. ನಮ್ಮ ಸಮೃದ್ಧಿ ಅಂತ ಹಿಟ್ಟು ಚೆಲ್ಲಿ ಅವ್ರ ಅಜ್ಜಿ ಬುಟ್ಟೊಳ ಜಿಗ್ಯಾಕ ಇಟ್ಟಾಳ್ರಿ. ಹೋಗಿ ಕಿಸಿಂದ್ರ ನೋಡ್ರಿ ಹಿಟ್ಟು ಚೆಲ್ಲಿ ಬಿಟ್ಟಾಳ. ಸಮೃದ್ಧಿ ಆಯ್ ಹಿಟ್ಟು ಚೆಲ್ಲಿದಿ?
ಹ್ಞೂ ಹಾಯ್ ಹಾಯ್.
ಆ ಏನು ಓ ಎದ್ದು ಹೇಳ್ತೇನು?
ತಮಗಲ್
ಬಾ ಬಾ. ಒಟ್ಟು ಕೈಯೆಲ್ಲ ಹಿಟ್ಟು ಮಾಡ್ಕೊಂಡು ಈಕಿಗೆ ನೀರ ರೊಟ್ಟಿ ಮಾಡ್ಕಿಸಿಂದ್ರ ನೀರು ಹಾಕ್ತೀನಿ ರೀ ಸಮೃದ್ಧಿಗೆ. ಅಟ ತಕ ಹೋಗಿ ರೊಟ್ಟಿ ಮಾಡ್ಕೊಂಬರ್ತೀನಿ ರೀ. ಹಿಟ್ಟಿನ ಮೇಲೆ ಎರಡು ಜೀವ. ಈಗ ನೋಡ್ರಿ ರೊಟ್ಟಿ ಮಾಡೋದೆಲ್ಲ ಆಯ್ತು ರೀ. ರೊಟ್ಟಿ ಮಾಡೋದಾದ್ಮೇಲೆ ಸಮೃದ್ಧಿಗೆ ನೀರು ಹಾಕಿದ್ರಿ. ನೀರು ಹಾಕಿ ಮನಗ್ಸಿನ್ರಿ ಈಗ. ಯಾಕಂದ್ರೆ ಒಂದು ನಾಲ್ಕೈದಾರು ದಿವಸದಿಂದ ಆಕಿಗೆ ನೀರ ತಲೆ ಮ್ಯಾಗ ನೀರ ಹಾಕಿರ್ಲಿಲ್ಲ ರೀ. ಒಂದು ಸ್ವಲ್ಪ ನೆಗಡಿ ಬಂದಿತ್ತು ರೀ ಇಷ್ಟು ದಿನ. ಹಾಗಾಗಿ ನೆಗಡಿ ಕಮ್ಮಿ ಆಗತಕ್ಕ ಆಕಿ ನೀರ ಹಾಕಿರ್ಲಿಲ್ಲ ರೀ. ಅದಕ್ಕೆ ಇವತ್ತು ನೀರು ಹಾಕಿನ್ರಿ. ನೆಗಡಿ ಒಂದು ಸ್ವಲ್ಪ ಕಡಿಮೆ ಆಗ್ಯದ್ರಿ ಈಗೆಲ್ಲ. ಅದಕ್ಕೀಗ ನೀರು ಹಾಕಿಬಿಟ್ಟೇನಿ ರೀ. ಮಕ್ಕೊಂಡಳಾಕಿನು. ಈಗ ಮೊಸರು ಸಜ್ಜಿ ರೊಟ್ಟಿ ಶೇಂಗಾ ಹಿಂಡಿ ಊಟ ಮಾಡಮಂತ ಬರ್ರಿ. ಸಜ್ಜಿ ರೊಟ್ಟಿ ಮಾಡೀನಿ ರೀ. ಯಾಕಂದ್ರೆ ಥಂಡಿ ದಿನಕ್ಕೆ ಸಜ್ಜಿ ರೊಟ್ಟಿ ಭಾಳ ಚಲೋ ರೀ. ಹಾಗಾಗಿ ನಾವು ಸಜ್ಜಿ ರೊಟ್ಟಿನೇ ಮಾಡಕತ್ತಿದ್ದೇವೆ ರೀ. ನಾ ಭೀ ಇನ್ನೊಂದು ಎರಡು ದಿನ ಆತದ ರೀ ಹಿಟ್ಟು ಖಾಲಿ ಆಗ್ಯದ್ರಿ ಸಜ್ಜಿ ಹಿಟ್ಟು ಸ್ವಲ್ಪ ಅದ ರೀ ಈಗ. ಅದನ್ನ ಅಷ್ಟ ಮಾಡ್ಲಕತ್ತಿದ್ದೆ ರೀ. ಇವತ್ತು ಒಂದು ದಿವ್ಸ ಆಗ್ಯದ್ರಿ ಸಜ್ಜಿ ಹಿಟ್ಟು. ಇನ್ನೊಂದು ಸ್ವಲ್ಪ ರೀ ಅದು ಜೋಳ ಬೀಸ್ಲಕ್ಕೆ ಅಲಾರ ಬಟ್ಟಿಗೆ ಅದ ಸಜ್ಜಿ ಹಿಟ್ಟು ಮಾಡಕತ್ತೀವಿ. ಯಾಕಂದ್ರೆ ತೆಗೆದಿಡ್ಬೇಕಂತ ಮಾಡಿದ್ದೆ ರೀ. ಸಜ್ಜಿ ಹಿಟ್ಟು ಯಾವಾಗಾರೆ ಒಮ್ಮ ಬೇಕಾದಾಗ ಅಷ್ಟ ಮಾಡ್ಕೋಬೇಕು. ಅಂದ್ರೆ ಯಾವಾಗ ಉಣ್ಬೇಕು ಅನ್ನಿಸ್ತದ ಅವಾಗ. ಸಜ್ಜಿ ರೊಟ್ಟಿ ಅಂದ್ರೆ ಭಾಳ ಇಷ್ಟ ಅಲ್ರಿ. ಯಾವಾಗಾರ ಒಂದು ಮಮ್ಮ ಉಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೇವೆ ಜೋಳದ ರೊಟ್ಟಿ ಮಾಡಿ. ಆದ್ರೆ ಜೋಳದ ಹಿಟ್ಟು ಬೀಸೋದಾಗಲೇ ಆಗ್ಯದ್ರಿ. ಒಟ್ಟು ಕೆಲಸದಾಗ ಜೋಳನ ಹಸ್ರು ಮಾಡೋದಾಗಲ್ರಿ. ಇವತ್ತು ಹಸ್ರು ಮಾಡ್ಬೇಕ್ರಿ ಜೋಳ. ಅದಕ್ಕೆ ಸಜ್ಜಿ ಹಿಟ್ಟು ಸ್ವಲ್ಪ ಇತ್ರಿ, ಅದಿಷ್ಟದ ರೊಟ್ಟಿ ಬಡ್ದಿದ್ದಾರೆ ಈಗ. ಇಲ್ಲಿ ಅಂತ ಸಮೃದ್ಧಿ ಮಕ್ಕೊಂಡಾಡ್ರಿ. ಬರ್ರಿ ಫ್ರೆಂಡ್ಸ, ಸಜ್ಜಿ ರೊಟ್ಟಿ ಶೇಂಗಾ ಹಿಂಡಿ ಮೊಸ್ರ ಊಟ ಮಾಡಮಂತ್ರಿ. ನೋಡ್ರಿ ಸಜ್ಜಿ ರೊಟ್ಟಿ ರೀ. ಮತ್ತೊಂದು ಸ್ವಲ್ಪ ಇದ್ದು ರೀ ಬೀಸ್ಕೊಂಬಂದಾರಿ ಸಜ್ಜಿ. ಅವಿಸ್ ಬೀಸ್ಕೊಂಬಂದ್ಮೇಲೆ ಮತ್ತು ರೊಟ್ಟಿ ಮಾಡಿದ್ದೆ ರೀ ಸಜ್ಜೆ ರೊಟ್ಟಿದ. ಇನ್ನೊಂದು ದಿವಸ ಆದ್ರೆ ಖಲಾಸ್ ಆಗ್ತದೆ ರೀ ಸಜ್ಜಿ ಹಿಟ್ಟ. ಸಮ್ ಸಮೃದ್ಧಿ ಅಂತೂ ಮಂಕೊಂಬಿಟ್ಟಾಳ್ರಿ. ಮೊಸರು ರೀ, ಗಟ್ಟಿ ಮೊಸರು ರೆಡಿ ಅದ ರೀ. ಇಲ್ಲೇ ಪ್ಲೇಟ್ ತೊಗೊಂಡೀನಿ, ಹಾಕೊಳಂಬ್ರಿ. ಮೊಸರು ಅಂತೂ ನೋಡ್ರಿ ಎಷ್ಟು ಗಟ್ಟಿಯಾಗಿರ್ತದೆ ರೀ, ಪೂರ್ತಿ ಗಟ್ಟಿ ಮೊಸರು ರೀ.
ಇದ್ರ ಸಂಗಟ ಶೇಂಗಾ ಹಿಂಡಿ ರೀ. ಶೇಂಗಾ ಹಿಂಡಿ ಇದು ಪಾಕೆಟ್ ತೊಗೊಂಬಂದಾರ ಯಜಮಾನ್ರು. ಮತ್ತು ಇದು ಬೆಂಡಿಕಾಯಿ ಪಲ್ಯ ಅದ ರೀ, ನೀನಿದ ಏನು ಖರಾಬ್ ಆಗಿಲ್ಲ ರೀ. ಇದು ಬೆಂಡಿಕಾಯಿ ಪಲ್ಯ ಒಂದು ಸ್ವಲ್ಪ ಹಾಕೋತೇವೆ, ಮೊಸರು ಒಂದು ಸ್ವಲ್ಪ. ಇದು ಮೊಸರು ಬೆಂಡಿಕಾಯಿ ರೀ. ಇವ ಚೀಪಾಕ್ ನೋಡ್ರಿ, ಬ್ರುಸ್ಸಾಗಿ ಬೆಂಡಿಕಾಯಿ ರೀ. ಇದ್ರ ರೆಸಿಪಿ ನಾನು ಹಾಕೀನಿ ರೀ ಅವಾಗ. ಈ ರೀತಿ ಬಿರ್ಸ್ ಬೆಂಡಿಕಾಯಿ ಸಿಕ್ಕರೆ ಈ ರೀತಿ ಮಾಡ್ಕೊಂಡು ನೋಡ್ರಿ ಒಂದು ಸರ್ತಿ, ಭಾಳ ಚಂದ ಆಗ್ತದ ರೀ ಬೆಂಡಿಕಾಯಿ ಪಲ್ಯ ಅಂತೂ. ಈಗ ಒಂದು ಸ್ವಲ್ಪ ಮೊಸರು ರೊಟ್ಟಿ ಉಂಡು, ಸಜ್ಜಿ ರೊಟ್ಟಿ ಮೊಸರು ಉಂಡು ಆಮೇಲೆ ಬೆಂಡಿಕಾಯಿ ಪಲ್ಯ ಉಣ್ತೀನಿ ರೀ. ಈಗ ನೋಡ್ರಿ ಊಟ ಅದೆಲ್ಲ ಆಯ್ತು ರೀ. ಊಟ ಆಗ್ಯದ. ಇನ್ನು ಸಮೃದ್ಧಿ ಅಂತೂ ಎದಿಲ್ರಿ, ಹೋಗಿ ಬಟ್ಟೆ ಹೋಗ್ಕೊಂಡ್ ರೀ. ಮಕ್ಕೊಂಡಳಕಿ ಜೋಳ ಬೇರೆ ಹಸ್ರು ಮಾಡ್ಬೇಕ್ರಿ. ಬಟ್ಟೆ ಒಗೆದು ಬಿಟ್ಟ ಜೋಳ ಹಸ್ರು ಮಾಡ್ತೀನಿ. ಯಾಕಂದ್ರೆ ಅದು ಹಿಟ್ಟಿಲ್ರಿ, ಎರಡು ಮೂರು ದಿವಸ ಆಯ್ತು ರೀ ಹಿಟ್ಟಿರ್ಲಾರ್ದ. ಆದ್ರೆ ಸಜ್ಜಿ ಹಿಟ್ಟು ಒಂದು ಸ್ವಲ್ಪ ಇತ್ತು ರೀ, ಅದನ್ನ ಸ್ವಲ್ಪ ಸ್ವಲ್ಪ ಮಾಡ್ಕೊತ ಬಂದೀನಿ. ಮತ್ತು ನಾ ಬುತ್ತಿ ಅದು ಕಟ್ಟೋದಿರ್ತಲ್ಲ ರೀ, ನಮ್ಮ ಮನ್ಯಾಗ ಜಾಸ್ತಿ ಇರ್ಬೇಕು ರೀ ಮೊದ್ಲು ಹಿಟ್ಟು. ಅದಕ್ಕೀಗ ಬಟ್ಟೆ ಹೋಗ್ಕೊಂಬರ್ತೀನಿ ರೀ ಹೋಗಿ. ಹ್ಞೂ ಹೋಲ್ನ ಬಟ್ಟೆ ಒಗಿಲಕ್ಕ. ನೋಡ್ರಿ ನಮ್ಮ ಸಮೂನು ಬಂದನ್ರಿ ಸಾಲಿ ಅಂತ. ನಾನು ಬಟ್ಟೆ ಹಾಕೊಂಬರೋಷ್ಟೊತ್ತಿಗೆ ನಮ್ಮ ಸಮೃದ್ಧಿನೇ ಎದ್ದೋಡ್ರಿ. ಈಗ ಸಮೂನು ಬಂದಾನ್ರಿ. ಮತ್ತು ಜೋಳ ಹಾರು ಹಾಕಿನ್ರಿ ಹಸನ್ ಮಾಡಕ. ಹಾಂ, ಹಸನ್ ಮಾಡಕತ್ತೀನಿ ರೀ ಜೋಳ. ಸಮೂ ಬಂದು ಮತ್ತೆ ಬಿಟ್ಟು ಬಂದೀನಿ ರೀ ನಾನು. ಸಮೂ ಇಲ್ಲಿ ಬಾ, ಈ ಕಡೆ ಬಾ, ಹಾಯ್ ಮಾಡು. ಈಗ ನೋಡ್ರಿ ನಮ್ಮ ಸಮೂ ಹಾಯ್ ಮಾಡಕತ್ತಾನ್ರಿ ಇಲ್ಲೇ. ಹ್ಞೂ, ಹಾಯ್ ಹಾಯ್ ಮಾಡು ಎಲ್ಲರಿಗೂ. ನಮ್ಮ ಸಮೂಂದ ಬಾಯ್ ನೋಡ್ರಿ ಎಷ್ಟು ಕಿತ್ತದ, ಇಲ್ಲಿ ಕಿತ್ತದ, ಇಲ್ಲಿ ಇಷ್ಟು ಕಿತ್ತದ, ಇಲ್ಲಿ ಕಿತ್ತದ ನೋಡ್ರಿ. ಸಾಲ್ಯಾಗ ಬಿದ್ದಾನಂತ್ರಿ ನಿನ್ನೆ. ಇಲ್ಲಪ್ಪ ಬಿದ್ದ ಕೇಸಿಂದ್ರ ಇದಿಷ್ಟು ಕಿತ್ಕೊಂಡ್ಬಿಟ್ಟ ನೋಡ್ರಿ ಬಾಯಿ. ಈಗ ಬಂದ ಸಕ್ಕರೆ ತಿನ್ನನ್ರಿ, ಅಷ್ಟು ಬಾಯಿಗೆಲ್ಲ ಸಕ್ಕರೆ ಹಚ್ಕೊಂಡ್ಬಿಟ್ಟ ನೋಡ್ರಿ. ಇವತ್ತು ಶನಿವಾರ ಜಲ್ದಿ ಬಂದೀನ್ರಿ ಅಂತೇಳಿ, ಜಲ್ದಿ ಬಂದೀನ್ರಿ ಸಾಲಿಲಿಂತ. ನಾಳೆಗೆ ಸುಟ್ಟಿ ಅನಪ್ಪು, ನಾಳೆಗೆ ಮನ್ಯಾಗ ತಿರ್ಗಾಡ್ಬೇಕೇನು? ಹ್ಞೂ, ನಾಳೆಗೆ ಎಲ್ಲಿಗೆ ಹೋತಿ? ಏನು ಕೆಲ್ಸಕ್ಕೆ ಹೋಗ್ತೀರಿ? ಹಾಂ, ಹೊಲ್ದಾಗ ಕೆಲ್ಸಕ್ಕೆ ಹೋಗ್ತೀರ? ಈಗ ನೋಡ್ರಿ ಇಟೋ ತನಕ ಜೋಳಾಸನ ಮಾಡಿ ಬಂದ್ರಿ. ಜೋಳಾಸನ ಮಾಡಿ ಸಮೃದ್ಧಿ ಮಕ್ಕೋಸ್ತ್ರಿ. ಮತ್ತ ದನಗಳು ಕಟ್ ಬಂದಿರ ಯಜಮಾನ್ರು. ಮತ್ತೊಂದ್ ಸ್ವಲ್ಪ ಬೀಚ್ ಕಟ್ಟಿದ್ರಿ ಅವಕ್ಕ. ಆ, ಇನ್ನ ಕುರಿಗಳು ಮೇಯ್ಸ್ಬೇಕ್ರಿ. ಇನ್ನ ಕುರಿ ಮೇಯ್ಸಕ್ ಹೋಗಿಲ್ಲ, ಮಿನ್ಯಾತ ಯಜಮಾನ್ರ ಮೇಯ್ಸ್ಕೊಂಡ್ ಬಂದಿದ್ರಿ ಕುರಿ. ಮತ್ತೀಗ ನಿಮ್ಮೆಲ್ಲರಿಗೂ ಟೈಟಲ್ ನೋಡಿನೇ ಗೊತ್ತಾಗ್ಯದ್ರಿ ಏನ್ ವಿಷಯಪ್ಪ ಇವತ್ತಿನ ವಿಡಿಯೋದೊಳಗ ಅಂತ ಅಂತ. ಆ ನಮ್ಮ ಹೊಸ ಆ, ಅಂದ್ರ ಮನಿ ಕಲರ್ ಚೇಂಜ್ ಮಾಡಿದ್ಮೇಲೆ ಫುಲ್ ಚೇಂಜ್ ಆಗ್ಯದಲ್ರಿ ಮನಿನು. ಮನಿಗ್ ಒಂದ ಪಾರ್ಸಲ್ ಬಂದ್ರಿ, ಸ್ಪೆಷಲ್ ಪಾರ್ಸಲ್ ಅಂತಾನೆ ಹೇಳ್ಬೋದ್ರಿ. ಈ ಪಾರ್ಸಲ ಯಾರ್ ಕಳ್ಸಿದ್ದ ಅಥವಾ ನಾವ್ ತರ್ಸಿದ್ದ, ಆ ಈ ದೊಡ್ಡ ಪಾರ್ಸಲ ದೊಡ್ಡ ಆಸೆ ಐತ್ರಿ ನನಗ್ ಬಿ, ತಗೋಬೇಕ್ ತಗೋಬೇಕ್ ಅನ್ನೋದ. ಇದನ್ನ ಯಾರ್ ಕಳ್ಸಿದ್ರ ಅಥವಾ ನಾವೇ ತಗೊಂಡ್ವಿ ಅನ್ನೋದನ್ನ ಹೇಳ್ತೀನಿ ನಾನು. ಆ ಹ್ಮ್ ಈಗ ಸದ್ಯಕ್ಕ ನಮ್ಮ ಈ ಹೊಸ ಮನಿಗೆ ಹೊಸ ಪಾರ್ಸಲ್ ಏನದ, ಇದ್ರೊಳಗ ಇಷ್ಟು ದೊಡ್ಡ ಬಾಕ್ಸ್ ಅದ. ಈ ದೊಡ್ಡ ಬಾಕ್ಸ್ನಾಗ ಪಾರ್ಸಲ್ ಏನ್ ಬಂದದ ಆನ್ಲೈನ್ ನಿಂತ ಅಂತ ಹೇಳಿ ನೋಡಾಮ್ರಿ. ನಮ್ ಸಮೂ ನೋಡ್ರಿ ಹಾಯ್ ಮಾಡ್ತಾನ ಎಲ್ಲರಿಗೂ. ಮೊದ್ಲು ಹಾಯ್ ಮಾಡು, ಹಾಯ್. ಈಗ ಕುಂದ್ರು, ಚಪ್ಪಲ್ ಕಳದ್ ಬಾಪು. ಹ್ಮ್, ಕಳದ್ ಬಾ, ತೆಗಿ ಕಡೆ. ಈಗ ಓಪನ್ ಮಾಡಾಮ್ರಿ ಈ ಪಾರ್ಸಲ್ ಏನ್ ಬಂದದ, ಹೊಸ ಮನಿಗೆ ಹೊಸ ಗಿಫ್ಟ್, ಹೊಸ ಪಾರ್ಸಲ್ ಏನ್ ಬಂದದ ಅಂತ ಹೇಳಿ ನೋಡಾಮ್ರಿ.
ಸೀದಾ ಕೊಡು.
ಈಗ ಓಪನ್ ಮಾಡಿ. ಹ್ಮ್ ನಂಬಲ್ಯಾಕ ಕತ್ರಿ ಸಮೇತ ಸಿಗಲಾಗ್ಯದ್ರಿ, ಅದು ಕಟ್ ಮಾಡ್ಬೇಕಂತ ಅನ್ಕೊಂಡ್ರ. ಸರಿ ಅಪ್ಪ, ಸರಿ ಈ ಕಡೆ ಬಾ, ಇಲ್ಲಿ ಕುಂದ್ರ ಮಾತಾಡ್, ನಾನು ಬಾಜು ಕೂಡು.
ಈ ಕಡೆ ಸರಿ ಸಮ್ ಮಮ್ಮಿ ಬಾಜು ಹೋಗು. ಆಚೆಗೆ ಕೊಡು ಅಲ್ಲ, ಆಚೆಗೆ ಮಮ್ಮಿ ಬಾಜು ಕೊಡು. ಏ ಸಮ್.
ಯಾವ ಕಡೆಯಿಂದ ಉಚ್ಚಬೇಕಂತಾನೆ ಗೊತ್ತಾಗಲ್ರಿ ಇದು. ಇದು ಒಂದ ಇದು ಐತ್ರಿ, ಮುಂಜಾನೆ ತ ಸೇಪನ್ ಕಟ್ ಮಾಡಿದ್ ನೋಡ್ರಲ್ರಿ ಯಜಮಾನ್ರ, ಅದ್ರದ ಇದು ಬಿಚ್ಕೊಂಡಿನ್ರಿ. ಕತ್ರಿ ಸಿಗ್ಲಾರ ಸಲ್ಯಾಕ್ರಿ. ಪಾರ್ಸಲ್ ಒಂದಲ್ರಿ, ಬಹಳಷ್ಟು ಸಾಮಾನ್ಯವರ್ ಇದ್ರಾಗ. ಇದು ಒಂದ್ ಇದು ಒಂದ್ರದಾಗನ ಏನೇನವ ಅಂತ ಹೇಳಿ ಒಂದೊಂದ್ ಒಂದೊಂದ್ ಒಂದೊಂದಾಗಿ ನೋಡಮ್ರಿ ಸದ್ಯಕ್ಕ. ಇದು ತಮ್ ಸಮು. ಹ್ಮ್ ನೀ ಕಡೆ ಕುಂದ್ರಪ್ಪ ಸೀದಾ ಜರ ಇಲ್ಲಿ ಕುಂದ್ರ, ನನ್ ಬಾಜು ಚಂದ ಈ ತೊಗೊಂಡಿಗಪ್ಪ ಮತ್ ನೀ ಅಲ್ಲೇ ಕುಂದ್ರ. ಇಲ್ಲಿ ನೋಡ್ರಿ, ಫಸ್ಟ್ ಇದ ಬಂತ್ರಿ ನನ್ ಕೈ. ಇದ್ರದ ಬಾಳ ಆಸೆ ಐತ್ರಿ ನನಗ, ಬಾಳ ದಿವ್ಸದ ಕನಸಾಗಿತ್ರಿ ಆ ಈ ಪಾರ್ಸಲ್ ಇದು ತಗೋಬೇಕು ತಗೋಬೇಕು ಅನ್ನೋದ. ಏನಪ್ಪಾ ಅಂತಂದ್ರಿ, ಕೇಕ್ ಮಾಡೋ ಟೈಮಿಗೆ ಯೂಸ್ ಮಾಡ್ತಾರ್ರಿ ಇದನ್ನ. ಹ್ಮ್ ಇದು ಓಪನ್ ಮಾಡಿ ನೋಡಮ್ರಿ. ನೀ ಕಾಯಿ ಕೊಯ್ತದ ಬಿಡು, ಇದಕ್ಕ ಎತ್ತರಿ ಬೇಕಲ್ಲ ಇದಕ್ಕೆ. ನೀ ನಿಂದ್ರ ಇಲ್ಲಿ ಒಂದೊಂದು ತೆಗಿಬೇಕು. ಹ್ಮ್ ನೋಡ್ತಾರ ನಿಂದ್ರ ನೀ. ಆ ನೋಡ್ರಿ, ಕೇಕ್ ಮಾಡ್ಬೇಕು ನಾನ, ಸೇಮ್ ಬೇಕ್ರಿ ಸ್ಟೈಲ್ ಕೇಕ್ ಮಾಡ್ಬೇಕು ಅನ್ನೋದ ಒಂದು ದೊಡ್ಡ ಆಸೆ ಐತ್ರಿ ನನಗ. ಕೇಕ್ ರೆಸಿಪಿಗಾಗ್ಲೇ ನಾನು ಎರಡು ಹಾಕಿದೀನ್ರಿ, ಆದ್ರ ಬೇಕ್ರಿ ಸ್ಟೈಲ್ನಾಗ ಮಾಡ್ಬೇಕು ಅನ್ನೋದು ಒಂದ್ ದೊಡ್ಡ ಆಸೆ ಐತ್ರಿ. ಅದಕ್ ನೋಡ್ರಿ ಇದ ಕೇಕ್ ಸಾಮಾನ್ ರೀ. ಏ ನೋಡ್ರಿ, ಇವೆರಡ ಇದು ಬಂದವ್ರಿ, ಮತ್ತ ಇವೆರಡು ಬಂದವ್ರಿ. ಇವಕ್ ಏನೇನ್ ಅಂತಾರೋ ಗೊತ್ತಿಲ್ರಿ, ಒಟ್ಟ ಇದ್ರಲಿಂತ ನಾನ ಕೇಕ್ ಮಾಡ್ಬೇಕ್ರಿ ಮೊದ್ಲಿಗ. ಹೆಂಗಿದ್ವಿ ಹೊಸ ವರ್ಷ ಹೊಂಟದ್ರಿ, ಹೊಸ ವರ್ಷಕ್ಕ ಕ್ರಿಸ್ಮಸ್ ಡೇಗ ಸ್ಪೆಷಲ್ ಕೇಕ್ ಮಾಡಿ ತೋರಿಸ್ತೀನ್ರಿ ನಾನ. ಈಗ ಇದು ಒಂದ್ ನೋಡಿದ್ರಲ್ರಿ, ಆ ಇದು ಅಂತಂದ್ರ ಇದು ಬಂದದೇನೋರಿ, ಇದು ಕೇಕ್ ಇಡೋದ್ರಿ. ಇದು ಇದು ಅಂತರ ಹೇಗ್ಯದ ಹೈರಾನ್ ಹೊಂಟದ್ರಿಪ್ಪ ಇವಕ್ಕ. ಇಲ್ಲೊಂದ್ ಬಾಕ್ಸ್ ರೀ, ಇದ್ರ ಮ್ಯಾಲ ಕೇಕ್ ಕೊಟ್ಟಾರ. ಅದ್ರ ಕೇಕ್ ಏನ್ ರೆಡಿನೇ ಬಂದ ಏನ್ ಮಾಡ್ಯದ ನೋಡಮ್ರಿ. ಮಾಡಿದ ಕೇಕ್ ಬಂದದ ಏನ್ ಮಾಡ್ಯದ್ರಪ್ಪ ಇದ್ರ ಸಂಗಟ ನಮ್ ಸಮ್ಮಗ್ ತಿಲ್ಲಕ್ ಅಂತೇಳಿ ಸಮ್ ಚಾಕ್ಲೇಟ್
ಸಾಕು, ನೀನು ತೊಂದಿಲ್ಲ ಅವ ಇಲ್ಲ.
ಇದು ಉಚ್ಚಂಗ್ ಕಾಣಿಸ್ತದ್ರಿ ಹಿಂಗ.
ಮಮ್ಮಿ.
ಹ್ಮ್ ಹ್ಮ್ ಹಿಂಗವ ಹಿಂಗವಪ್ಪ ಇವು ಒಂದ್ ಬಿ ಗೊತ್ತಾಗಲಾಗ್ಯದಲ್ಲ ನಂಗರಿ. ಇಲ್ಲಿ ನೋಡ್ರಿ, ಇವ್ ನೋಡ್ರಿ ಕೇಕ್ದ ನೌಜಲ್ಗಳು ನೋಡ್ರಿ ಇವಕ್ಕ. ಇವ್ ನೋಡ್ರಿ ಎಷ್ಟ್ ಬಂದಾವ, ಒಂದ್ ಬಾಕ್ಸ್ ಬಂದಾವ್ರಿ ಇವ. ಇದ್ರೊಳಗೆ ಎಷ್ಟ್ ಇರ್ತಾವ ಗೊತ್ತಿಲ್ರಿ ನನಗ, ಹನ್ನೆರಡು ಅವ ಏನವ್ರಿ.
ಅವ ಅವ
ಇದ್ರ ಸಂಗಟ ಒಂದ ಪೈಪಿಂಗ್ ಬ್ಯಾಗ್ನು ಬಂದದ್ರಿ.
ಅವ ಮಮ್ಮಿ ಮಮ್ಮಿ ಆತ ಮಮ್ಮಿ ಆತ ಅವತ್ತು ಅವತ್ತು ಮಮ್ಮ
ಇಲ್ಲಿ ನೋಡ್ರಿ ಪೈಪಿಂಗ್ ಬ್ಯಾಗ್ ಸಮೇತ ಆ ಬಂದವ್ರಿ ಇವ. ನೀ ಸೀದಾ ಕೂಡ್ತಾಗ ಇಲ್ಲಿ ಕುಂದ್ರ, ನೀ ಕಡೆ ನಾ ಹೇಳ್ತೀನಿ. ಹ್ಮ್ ಮತ್ತ ಇಲ್ಲಿ ಕುಂತ ತೋರ್ಸ್ಬೇಕು, ಈ ಕಡೆ ಕುಂತು ಕಾಣ್ತಾವ್ರಿ, ಈ ಕಡೆ ಕುಂತು ತೋರ್ಸು. ಹ್ಮ್ ಹಾ ಇವು ಕಪ್ ರೀ ನೋಡ್ರಿ, ಮೆಜರ್ಮೆಂಟ್ ಕಪ್ ಕಪ್ ಅಳತಿಲಿಂತ ಮಾಡಿ ತೋರಿಸ್ತೀನಿ ನಾನು. ನನಗೆ ಭಾಳ ಅಂದ್ರ ಭಾಳ ಆಸೆ ರೀ ಮಾಡ್ಬೇಕನ್ನೋದ.
ಇದಿಲ್ಲ ರೀಲಕ ಆತ ಆತ ಇದಿಲ್ಲ ಯಾಕ ಮಮ್ಮಿ ಯಾಕ ಹ್ಮ್
ಕಪ್ಪ ಹ್ಮ್ ಮೂರು ನಾಲ್ಕು ಐದ್ ಕಪ್ ಬಂದಾವ ನೋಡ್ರಿ ಇವ. ಕೇಕ ಇಲ್ಲಿ ನೋಡ್ರಿ, ಇವೆಲ್ಲ ಕೇಕ ಡೆಕೋರೇಷನ್ ಮಾಡಕ್ ಬೇಕಾಗೋ ಸಾಮಾನುಗಳು ನೋಡ್ರಿ ಇವ. ನೋಡ್ರಿ ನಮ್ಮ ಹೊಸ ಮನೆಗೆ ಹೊಸದಾಗಿ ಹ್ಮ್ ಬಂದಿರುವಂತ ಪಾರ್ಸಲ್ನ್ಯಾಗ ಏನೇನ್ ಅದಾವ ಅಂತ ಇವ್ ನೋಡ್ರಿ. ಎಲ್ಲ ಕೇಕಿಗೆ ಬೇಕಾಗೋ ಸಾಮಾನುಗಳು ಇವ.
ಅವ ಅವ ಅದಿಲ್ಲ ಅವ ಅದಿಲ್ಲ ಅವ ಅವ ಕೇಕ
ನೀ ಇಲ್ಲಿ ಕೂತ್ರ ನಾ ಹೇಳ್ತೀನಿ, ಮೊದಲು ಸೀದಾ ಕೂತ್. ಹ್ಮ್ ಇದಿಷ್ಟು ಮತ್ತ ಪೈಪಿಂಗ್ ಬ್ಯಾಗ್ ಬಂದಾವ್ರಿ ಎಕ್ಸ್ಟ್ರಾ ಇಲ್ಲಿ ನೋಡ್ರಿ. ಮತ್ತಿವ ಸಣ್ಣದ ಚಮಚಗಳು ನೋಡ್ರಿ ಇವ. ಈಗ ಬೇಕಿಂಗ್ ಪೌಡರ್ ಅದೇ ಹಾಕ್ಲಿಕ್ಕೆಲ್ಲ ನೋಡ್ರಿ, ಒಂದ್ ಸ್ಪೂನು ಅರ್ಧ ಸ್ಪೂನು ಈ ರೀತಿ ರೀ. ಇವು ಬಿ ಐದ್ ಬಂದಾವ್ ನೋಡ್ರಿ.
ಬಾಬಾ ಬಾಬಾ ಅತ್ರಿ
ಬಾಳ ಚಂದ ಅಂದ್ರ ಚಂದ ಅವ ರೀ. ಇದು ನೋಡ್ರಿ ಕೇಕ್ ಡೆಕೋರೇಷನ್ ಮಾಡೋ ಟೈಮಿಗೆ ನಾವ್ ಇದ್ರ ಮ್ಯಾಲ ಕೇಕ್ ಇಟ್ಟು ಡೆಕೋರೇಷನ್ ಮಾಡ್ಬೋದ್ರಿ. ಇದ್ರ ಮ್ಯಾಲ ನಾವ ಕೇಕ್ ಇಡೋದ್ರಿ.
ಕೇಕ.
ನೋಡಿದ್ರಲ್ರಿ, ಅದಿಷ್ಟು ಸಾಮಾನು ತರ್ಸಿನ್ರಿ ನಾನು. ಯಾರು ಕೊಟ್ಟಿದ್ದಲ್ರಿ, ನಾನು ಆನ್ಲೈನ್ಲಿಂದ ತರ್ಸಿದ್ರಿ. ಯಾಕಂತಂದ್ರೆ ನನಗೀಗ ಕೇಕ್ ಸಾ ಕೇಕ್ ರೆಸಿಪಿಗಳು ಮಾಡ್ಬೇಕಂತ ಅನ್ಕೊಂಡೇನ್ರಿ. ಅದ್ರ ಸಲ್ಯಾಕ ಅವೆಲ್ಲ ಏನೇನು ಬೇಕಾಗ್ತಾವ ಅದಷ್ಟು ತರ್ಸ್ಕೊಂಡೇನ್ರಿ ನಾನು. ಯಾರು ಕೊಟ್ಟಿದ್ನಲ್ರಿ, ನಾನು ಆನ್ಲೈನ್ಲಿಂದ ನಾನು ತರ್ಸೀನಿ ರೀ. ನಮ್ಮ ತಮ್ಮಗೆ ಹೇಳಿದ್ರಿ ಆರ್ಡ್ರ್ ಹಾಕ್ಲಕ್ಕ, ಅವನ ಆರ್ಡ್ರ್ ಹಾಕಿದ್ನಿ, ಒಂದು ಹಾಕಿದನ್ ರೀ. ಒಂದು ಮೂರ್ನಾಲ್ಕು ದಿವಸ ಆಯ್ತು ರೀ ಆರ್ಡ್ರ್ ಹಾಕಿ ಬಂದವ್ರಿ. ಈಗ ಕೇಕ್ ರೆಸಿಪಿಗಳು ಹಾಕ್ತೇನೆ ರೀ, ಹೆಂಗೆ ಬರ್ತಾವಂತೇಳಿ ಆಮೇಲೆ ಮಾಡಿದ್ಮೇಲೆ ನೋಡಿ ಕಮೆಂಟ್ ಮಾಡಿ ಹೇಳ್ರಿ ನೀವು. ಸಾಮಾನುಗಳ ಹೆಂಗೆ ಅನಿಸ್ದು ಅಂತೇಳಿ ಅದು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಫ್ಲಿಪ್ಕಾರ್ಟ್ನಾಗ ಆನ್ಲೈನಿಂದ ತರ್ಸಿವಿ ನೋಡ್ರಿ ಅವ, ಭಾಳ ಚಂದ ಅವ ರೀ ಎಲ್ಲ ಅಷ್ಟು ಸಾಮಾನುಗಳು. ಅದು ಲೈಟಾಗಿ ಹಚ್ಚಿ ನೋಡ್ಬೇಕು, ಅದು ಮಿಕ್ಸ್ ಮಾಡೋದು ಹಚ್ಚಿ ನೋಡ್ಬೇಕಂತ ಅನ್ಕೊಂಡ್ರೆ ಲೈಟೇ ಇಲ್ರಿ ನಮ್ಮ ಬಲ್ಯಾಕ ಇವತ್ತು. ಹಾಗಾಗಿ ನಾಳೆಗೆ ಅಥವಾ ನಾಡ್ದು ತೋರಿಸ್ತೀನಿ ರೀ.